ದಸರಾ ಉದ್ಘಾಟನೆ ವಿಚಾರದಲ್ಲಿ ಧರ್ಮ ಅಡ್ಡ ಬಂದಿತ್ತು. ಬಾನು ಮುಷ್ತಾಕ್ ಕನ್ನಡಾಂಬೆಯ ವಿರೋಧಿ, ಕರ್ನಾಟಕ ಧ್ವಜದಲ್ಲಿರುವಂತಹ ಅರಿಶಿನ ಕುಂಕುಮದ ವಿರೋಧಿ, ಅವರಿಂದ ದಸರಾ ಉದ್ಘಾಟಿಸಿದರೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅಂತ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದರೆ ರಾಜ್ಯದ ಉಚ್ಚ ನ್ಯಾಯಾಲಯ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳನ್ನು ವಜಾಗೊಳಿಸಿದೆ. ಪ್ರತಾಪ್ ಸಿಂಹರಿಗೆ ಇದರಿಂದಾಗಿ ಸಹಜವಾಗಿ ಹಿನ್ನಡೆಯಾಗಿದೆ. ಹೈಕೋರ್ಟ್ ಆದೇಶ ಬರ್ತಾ ಇದ್ದಂತೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಜೆಪಿಯವರಿಗೆ ಸಂವಿಧಾನದ ಪಾಠ ಶುರು ಮಾಡಿದ್ದಾರೆ.
ಈದ್ ಮಿಲಾದ್ ಹೋಗ್ಬಿಟ್ಟು ಇದು ಮುಸ್ಲಿಮರ ಹಬ್ಬ ಅಲ್ಲ, ಇದು ನಾಡ ಹಬ್ಬ ಅಂತ ಹೇಳ್ಬಿಡ್ಲಿ.
ದೇವರೇ ಇಲ್ಲ, ಅರಿಶಿಣ ಕುಂಕುಮನೇ ಇಲ್ಲ, ನೀವು ದೇವ್ರ ಸ್ವರೂಪದಲ್ಲಿ ಕೂರಿಸಿದ್ದೀರಾ ಅನ್ನೋ ಬಾನು ಮುಷ್ತಾಕ್ ಎಲ್ಲಿ?
ಇಂತಹ ಮೂರ್ಖರು ನಮ್ಮ ದೇಶದಲ್ಲಿ ಇದ್ದಾರೆ.
ಕಡೆಗೂ ಮೈಸೂರು ದಸರಾ ಉದ್ಘಾಟನೆಯ ಬಗ್ಗೆ ಎದ್ದಿದ್ದ ವಿವಾದಕ್ಕೆ ಹೈಕೋರ್ಟ್ ಮೂಲಕವೇ ತೆರೆಬಿದ್ದಿದೆ. ಬಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆ ಮಾಡುವುದನ್ನು ತಡೆಯಲು ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಹೈಕೋರ್ಟ್ ಮೆಟ್ಟಿಲೇರಿದ್ದರು. ಆದರೆ ಇಂದು ಪ್ರತಾಪ್ ಸಿಂಹ ಸೇರಿದಂತೆ ಮೂವರು ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಗಳ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ನೇತೃತ್ವದ ದ್ವಿಸದಸ್ಯ ಪೀಠ ಅರ್ಜಿಗಳನ್ನ ವಜಾಗೊಳಿಸಿದೆ. ಬಾನು ತಡೆಯಲು ಹೊರಟ ಪ್ರತಾಪ್ಗೆ ತೀವ್ರ ಹಿನ್ನಡೆ. ಮಾಜಿ ಸಂಸದನಿಗೆ ಸಂವಿಧಾನ ಗೊತ್ತಿಲ್ಲವೆಂದು ಸಿಎಂ ಆಕ್ರೋಶ. ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡುವುದನ್ನ ತಡೆಯಲು ಹೊರಟಿದ್ದ ಪ್ರತಾಪ್ ಸಿಂಹಗೆ ಹೈಕೋರ್ಟ್ ತೀರ್ಪಿನಿಂದ ತೀವ್ರ ಹಿನ್ನಡೆಯಾಗಿದೆ. ಇಷ್ಟಾಗುತ್ತಿದ್ದಂತೆ ಮಾಜಿ ಸಂಸದ ಅಂತ ಹೇಳುತ್ತಲೇ ಸಿಎಂ ಸಿದ್ದರಾಮಯ್ಯ ಆಕ್ರೋಶ ಹೊರಹಾಕಿದ್ರು. ಸಂವಿಧಾನದ ಬಗ್ಗೆಯೇ ಗೊತ್ತಿಲ್ಲದ ಮಾಜಿ ಸಂಸದರೊಬ್ಬರು ಮೂರ್ಖ ಎಂದು ಛೇಡಿಸಿದ್ರು.
ಒಬ್ಬ ಲೋಕಸಭಾ ಸದಸ್ಯ, ಮಾಜಿ ಲೋಕಸಭಾ ಸದಸ್ಯ ಸಂವಿಧಾನ ಗೊತ್ತಿಲ್ಲ ಅಂತಂದ್ರೆ ಏನಂತ ಹೇಳ್ಬೇಕು ಅವ್ರಿಗೆ? ಮೂರ್ಖ ಅಂತ ಕರಿಬೇಕಾ? ನೋಡಿ, ಇಂತಹ ಮೂರ್ಖರು ನಮ್ಮ ದೇಶದಲ್ಲಿ ಇದ್ದಾರೆ. ಇಂತಹ ಮೂರ್ಖರ ಬಗ್ಗೆ ಎಚ್ಚರವಾಗಿರ್ಬೇಕು ಅಷ್ಟೇ ಅಲ್ವಾ?
ಇಷ್ಟಕ್ಕೂ ಇವತ್ತು ಹೈಕೋರ್ಟ್ ತನ್ನ ತೀರ್ಪು ನೀಡೋದಿಕ್ಕೂ ಮೊದಲು ಅರ್ಜಿದಾರರಿಗೆ ಕೆಲವೊಂದು ಕಟುವಾದ ಪ್ರಶ್ನೆಗಳನ್ನು ಕೇಳಿದೆ. ಅಲ್ಲದೆ ಸಂವಿಧಾನದ ಆಶಯಗಳನ್ನ ಹೇಳುತ್ತಲೇ ವಿಜಯದಶಮಿಯ ಬಗ್ಗೆಯೂ ಪಾಠ ಹೇಳಿರುವುದು ವಿಶೇಷವಾಗಿತ್ತು. ನಂತರ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ವಿಭು ಬಕ್ರು ಹಾಗೂ ನ್ಯಾಯಮೂರ್ತಿ ಸಿಎಂ ಜೋಶಿ ಅವರಿದ್ದ ಪೀಠ ಪಿಐಎಲ್ ವಜಾಗೊಳಿಸಿ ಮಹತ್ವದ ಆದೇಶ ನೀಡಿದೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ಇಲ್ಲ. ದೇಶದಲ್ಲಿ ತಮ್ಮ ಅಭಿಪ್ರಾಯವನ್ನ ಹೇಳುವುದು ತಪ್ಪಲ್ಲ. ಹಾಗಾಗಿ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನ ಸೂಕ್ತ ವೇದಿಕೆಯಲ್ಲಿ ಹೇಳಬಹುದು. ಆದರೆ ಬಾನು ಮುಷ್ತಾಕ್ರಿಂದ ಉದ್ಘಾಟನೆ ವಿಚಾರದಲ್ಲಿ ತಪ್ಪು ಏನಿದೆ? ಸಂವಿಧಾನ ನೀಡಿರುವ ಯಾವ ಹಕ್ಕು ಉಲ್ಲಂಘನೆಯಾಗಿದೆ? ಪೂಜಾರಿಯ ಪೂಜೆ ಹಕ್ಕನ್ನು ಕಿತ್ತುಕೊಂಡಿದ್ದರೆ ಪ್ರಶ್ನಿಸಬಹುದು, ವ್ಯಕ್ತಿಯ ಆಸ್ತಿಯನ್ನ ಕಿತ್ತುಕೊಂಡಿದ್ದರೆ ಪ್ರಶ್ನಿಸಬಹುದು. ದಸರಾ ಉದ್ಘಾಟನೆ ವಿಚಾರದಲ್ಲಿ ನಿಮ್ಮ ಯಾವ ಹಕ್ಕನ್ನ ಕಿತ್ತುಕೊಳ್ಳಲಾಗಿದೆ? ವಿಜಯದಶಮಿ ಎಂದರೇನು? ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯ ಅಲ್ಲವೇ? ದೇಶಾದ್ಯಂತ ವಿಜಯದಶಮಿ ಆಚರಿಸುವಾಗ ನಿಮ್ಮ ತಕರಾರು ಸರಿಯಲ್ಲ ಎಂದು ಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ. ಇದಕ್ಕೂ ಮುಂಚಿತವಾಗಿ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಯ ವಿಚಾರದಲ್ಲಿ ನಡೆದಿದ್ದ ವಾದ ಪ್ರತಿವಾದ ಹೀಗಿತ್ತು.
Banu Mushtaq ಆಹ್ವಾನಿಸಿದ್ದು ಸರಿಯಲ್ಲ ಎಂಬುದು ಪ್ರತಾಪ್ ಸಿಂಹ ವಾದ. ಕೆಎಸ್ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದಾಗ ಸಂಸದರಾಗಿ ಪ್ರತಾಪ್ ಸಿಂಹ ಕೂಡ ಇದ್ದರು ಅನ್ನೋದು ಸರ್ಕಾರದ ಪ್ರತಿವಾದವಾಗಿತ್ತು. ಬಾನು ಮುಷ್ತಾಕ್ ಅವರು ಹಿಂದೂ ವಿರೋಧಿ, ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಅರ್ಜಿದಾರರ ವಾದ. ಅದಕ್ಕೆ ಮುಸ್ಲಿಂ ಮಹಿಳೆ ಎಂಬ ಕಾರಣಕ್ಕೆ ವಿರೋಧ ಸರಿಯಲ್ಲ ಅನ್ನೋದು ಸರ್ಕಾರದ ಪ್ರತಿವಾದ. ಭುವನೇಶ್ವರಿ ಕನ್ನಡ ಬಾವುಟದ ಬಗ್ಗೆ ಅವಮಾನ ಮಾಡಿದವರಿಗೆ ಯಾಕೆ ಆಹ್ವಾನ ಅಂದ್ರೆ ಬೂಕರ್ ವಿಜೇತ ಲೇಖಕಿಯನ್ನ ಹಿಂದೂ ವಿರೋಧಿ ಎನ್ನುವುದು ಸರಿಯಲ್ಲ ಎಂಬುದು ಸರ್ಕಾರದ ವಾದವಾಗಿತ್ತು. ದಸರಾ ವೇಳೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡುವುದು ಸಂಪ್ರದಾಯ. ಬಾನು ಮುಷ್ತಾಕ್ ಹೋಗ್ತಾರಾ ಎಂಬ ಪ್ರಶ್ನೆಗೆ ಉತ್ತರಿಸಿರುವ ಸರ್ಕಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕೆಂದು ಬಾನು ಮುಷ್ತಾಕ್ ಅವರಿಗೂ ಇಚ್ಛೆ ಇದೆ ಎಂದಿದೆ. ಹಿಂದೂ ಸಂಸ್ಕೃತಿಯಲ್ಲಿ ಮೂರ್ತಿ ಪೂಜೆಗೆ ಮಹತ್ವವಿದೆ, ಅದನ್ನ ಬಾನು ಒಪ್ಪುತ್ತಾರಾ ಅಂದ್ರೆ ಧರ್ಮದ ಆಧಾರದಲ್ಲಿ ತಾರತಮ್ಯಕ್ಕೆ ಅವಕಾಶಗಳಿಲ್ಲ ಎಂದಿದೆ ಸರ್ಕಾರ. ಹಾಗೆ ಕೆಂಪು ಹಳದಿ ಬಣ್ಣದ ಬಗ್ಗೆಯೂ ಆಕ್ಷೇಪಾರ್ಹ ಹೇಳಿಕೆ ಕೊಟ್ಟಿದ್ದಾರೆ ಎಂಬ ವಾದಕ್ಕೆ ದೇವಾಲಯಗಳಿಗೆ ಯಾರು ಬೇಕಾದರೂ ಬರಲು ಅವಕಾಶವಿದೆ ಅಂದಿದೆ ಸರ್ಕಾರ. ಹಾಗೆ ಧಾರ್ಮಿಕ ಆಚರಣೆ ಬಗ್ಗೆಯೂ ನಂಬಿಕೆ ಬಾನುಗೆ ಇಲ್ಲ ಎಂಬ ವಾದವನ್ನ ಒಪ್ಪದ ಸರ್ಕಾರಿ ವಕೀಲರು ತಾರತಮ್ಯ ಮಾಡುವಂತಿಲ್ಲವೆಂದು ಮುಜರಾಯಿ ಇಲಾಖೆಯೇ ಸುತ್ತೋಲೆ ಹೊರಡಿಸಿದೆ. ಹಾಗಾಗಿ ತಕರಾರು ಮಾಡುವುದರಲ್ಲಿ ಅರ್ಥವೇ ಇಲ್ಲ ಎಂದು ವಾದಿಸಿದ್ದರು. ಇಷ್ಟಕ್ಕೂ ರಾಜ್ಯ ಸರ್ಕಾರ ಈ ವರ್ಷದ ದಸರಾ ಉದ್ಘಾಟನೆಯನ್ನ ಬೂಕರ್ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಕೈಯಿಂದ ಮಾಡಿಸಬೇಕು ಎಂಬ ತೀರ್ಮಾನಕ್ಕೆ ಬಂದಿತ್ತು. ರಾಜ್ಯ ಸರ್ಕಾರ ಈ ತೀರ್ಮಾನ ಕೈಗೊಳ್ಳುತ್ತಿದ್ದಂತೆ ಬಾನು ಮುಷ್ತಾಕ್ ಅವರ ಹಿಂದಿನ ವಿಡಿಯೋ ಬಳಸಿ ಮಾಜಿ ಸಂಸದ ಪ್ರತಾಪ್ ಸಿಂಹ ವಿರೋಧ ವ್ಯಕ್ತಪಡಿಸಿದ್ರು. ಅಲ್ಲಿಂದ ನಂತರ ಪರ ವಿರೋಧ ಚರ್ಚೆಗಳು ತೀವ್ರಗೊಂಡು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ರಣಾಂಗಣವೇ ಸೃಷ್ಟಿಯಾಗಿತ್ತು. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡದಂತೆ ತಡೆಯಲು ಹೋರಾಟ ನಡೆಸಿದ್ದ ಪ್ರತಾಪ್ ಸಿಂಹಗೆ ಹಿನ್ನಡೆಯಾಗಿದೆ. ವಾಕ್ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿದಿರುವ ಹೈಕೋರ್ಟ್ ಇಂತಹ ಮಾತುಗಳ ಆಧಾರದಲ್ಲಿ ಕ್ರಮ ಕೈಗೊಳ್ಳಲು ಸಾಧ್ಯವಿಲ್ಲ ಎಂದಿದೆ. ಹಾಗಿದ್ದರೂ ಜಟ್ಟಿ ಕೆಳಗೆ ಬಿದ್ದರೂ ಮೀಸೆಗೆ ಮಣ್ಣಾಗಲಿಲ್ಲ ಎಂಬಂತೆ ಬಿಜೆಪಿ ನಾಯಕರು ಮಾತ್ರ ಬಾನು ಮುಷ್ತಾಕ್ ದಸರಾ ಉದ್ಘಾಟನೆ ಮಾಡುವುದಕ್ಕೆ ವಿರೋಧ ಮುಂದುವರೆಸಿದ್ದಾರೆ. ಹಿಂದೂಗಳ ಹಬ್ಬವನ್ನ ಮುಸ್ಲಿಮರಿಗೆ ಕೊಟ್ರೆ ಮುಸಲ್ಮಾನರ ಹಬ್ಬಗಳನ್ನ ಹಿಂದೂಗಳ ಕೈನಲ್ಲೇ ಉದ್ಘಾಟನೆ ಮಾಡಿಸ್ತೀರಾ ಎಂಬ ಸವಾಲು ಹಾಕಲಾಯಿತು.
ಈ ಮನುಷ್ಯ ಪದೇ ಪದೇ ಹೇಳ್ತಾನಲ್ಲ, ಏನೋ ನಾ ಚಾಮುಂಡ ಚಾಮುಂಡೇಶ್ವರಿ ಬಗ್ಗೆ, ದಸರಾ ಬಗ್ಗೆ. ಹಂಗಂತ ಹೋಗ್ಬಿಟ್ಟು ಒಂದ್ಸರಿ ಯಾವ್ದಾದ್ರು ಮುಸ್ಲಿಂ ಹಬ್ಬಕ್ಕೆ ಹೋಗ್ಬಿಟ್ಟು ಬಕ್ರೀದ್ಗೋ ಆಮೇಲೆ ಉರುಸು ಆ ಈದ್ ಮಿಲಾದ್ಗೋ ಹೋಗ್ಬಿಟ್ಟು ಇದು ಮುಸ್ಲಿಮರ ಹಬ್ಬ ಅಲ್ಲ, ಇದು ನಾಡ ಹಬ್ಬ ಅಂತ ಹೇಳ್ಬಿಡ್ಲಿ.
ಅನ್ಯ ಧರ್ಮೀಯ ವ್ಯಕ್ತಿಗಳು ಬಂದರೆ ಅದಕ್ಕೆ ಮಹತ್ವ ಬರೋದಿಲ್ಲ. ಯಾವಾಗ ತಾಯಿ ಭುವನೇಶ್ವರಿಗೆ ನೀವು ಕುಂಕುಮ ಅರಿಶಿಣದ ಬಾವುಟ ಹಿಡಿದು ಬಿಟ್ರಿ, ನಾವು ಕನ್ನಡವನ್ನು ಹೇಗೆ ನಾವು ಕಲೀಲಿಕ್ಕೆ ಸಾಧ್ಯ, ಇನ್ನು ಕನ್ನಡಕ್ಕೆ ಹೇಗೆ ಬೆಲೆ ಕೊಡಲಿಕ್ಕೆ ಸಾಧ್ಯ ಅನ್ನೋರನ್ನ ನೀವು ತಂದು ಅದೇ ಕಾಳಿ ಚಾಮುಂಡಿಯ ಮಹಾತ್ಮೆಯನ್ನೇ ಅರಿಯದಂಥವ್ರಿಗೆ ನೀವು ಉದ್ಘಾಟನೆಗೆ ಕರೆಯೋದು ಸರಿಯಲ್ಲ ಅಂತಕ್ಕಂಥದ್ದು ಎಲ್ಲರ ವಾದ.
ದೇವರೇ ಇಲ್ಲ, ಅರಿಶಿಣ ಕುಂಕುಮನೇ ಇಲ್ಲ, ನೀವು ದೇವ್ರ ಸ್ವರೂಪದಲ್ಲಿ ಕೂರಿಸಿದ್ದೀರಾ ಅನ್ನೋ ಬಾನು ಮುಷ್ತಾಕಲ್ಲಿ ಆ ವ್ಯತ್ಯಾಸವನ್ನ ನಾವು ಪ್ರಶ್ನೆ ಮಾಡಿದ್ದು. ನಿಸಾರ್ ಅಹಮದ್ ಆಯ್ಕೆಯನ್ನು ಒಪ್ಕೊಂಡಿದ್ವಿ, ಆದ್ರೆ ಈ ಆಯ್ಕೆಯನ್ನು ಒಪ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ.
ಬಾನು ಮುಷ್ತಾಕ್ ವಿರುದ್ಧ ಹೈಕೋರ್ಟ್ಗೆ ಹೋಗಿ ಮುಖಭಂಗ ಅನುಭವಿಸಿದ ಪ್ರತಾಪ್ ಸಿಂಹ ವಿರುದ್ಧ ಕಾಂಗ್ರೆಸ್ ನಾಯಕರು ಟೀಕಾ ಪ್ರಹಾರ ನಡೆಸಿದ್ರು. ಸಂವಿಧಾನವನ್ನೇ ತಿಳಿಯದವರಿಂದ ಇನ್ನೇನು ನಿರೀಕ್ಷಿಸಲು ಸಾಧ್ಯ ಎಂದು ತಿರುಗೇಟು ಕೊಟ್ಟರು.
ಏನೋ ಪಾಪ ಅವ್ರನ್ನ ಪಾರ್ಟಿಲಿ ಟಿಕೆಟ್ ಕೊಡ್ಲಿಲ್ಲ, ನಾನು ರಾಜಕೀಯದಲ್ಲಿ ಬದುಕಿದ್ದೀನಿ ಅಂತ ತೋರ್ಸ್ಕೋಬೇಕು, ಪಾಪ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ.
ಸಂವಿಧಾನದ ಪ್ರಕಾರ ಏನ್ ಮಾಡಬೇಕು ಅನ್ನೋದನ್ನ ಅವರು ಹೇಳಿ ಅವರು ರಿಜೆಕ್ಟ್ ಮಾಡಿದ್ಮೇಲೆ ಇನ್ನಾದ್ರೂ ಅವರು ಬುದ್ಧಿ ಕಲೀಲಿ.
ಈ ಮಧ್ಯೆ ಪ್ರತಾಪ್ ಸಿಂಹ ಅವರನ್ನ ಮೂರ್ಖ ಎಂದ ಸಿಎಂ ಸಿದ್ದರಾಮಯ್ಯ ಸಂವಿಧಾನವೇ ತಿಳಿಯದವರಿಂದ ಇನ್ನೇನು ಮಾಡುವುದಕ್ಕಾಗುತ್ತೆ ಹೇಳಿ ಎಂದ್ರು. ಇದಕ್ಕೆ ಟಕ್ಕರ್ ಕೊಟ್ಟಿರುವ ಪ್ರತಾಪ್ ಸಿಂಹ ಮುಡಾ ಕೇಸ್ ಬಂದಾಗ ಜನರು ನಿಮ್ಮನ್ನ ಏನೆಲ್ಲ ಅಂದಿದ್ದಾರೆ ಎಂದ್ರು.
ಏನು ಬೇಕಾದ್ರೂ ಕರೀರಿ ಸರ್, ನಿಮ್ಮನ್ನು ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಕರೀತಾರೆ ಅಂತ ಒಂದ್ಸರಿ ಕಾಮೆಂಟ್ಸ್ ತೆಗೆದು ನೋಡಿ. ನಿಮ್ಮನ್ನು ಏನೇನು ಕರೀತಾರೆ ಅಂತ ಹೇಳಿದ್ರೆ ನೀವು ಮುಖ ಮುಚ್ಕೊಂಡು ಓಡಾಡಬೇಕಾಗುತ್ತೆ, ಆ ಥರ ಕಾಮೆಂಟ್ಸ್ ನಿಮಗಿರುತ್ತೆ. ದಯವಿಟ್ಟು ಇದೆಲ್ಲ ಬಿಟ್ಬಿಡಿ. ನೀವೊಂದು ರಾಜ್ಯದ ಗುರುತರ ಸ್ಥಾನದಲ್ಲಿರುವಂಥವ್ರು, ನಿಮಗೆ ನೀವು ಕಾನೂನು ಪದವೀಧರರು, ಆ ಮೂಡಾಕಿ ಹದಿನಾಲ್ಕು ಸೈಟನ್ನ ಟೋಪಿ ಹಾಕಿದ್ರಿ ಅಂತ ಗೊತ್ತಿದ್ರು ಕೂಡ ಇಲ್ಲಿ ಬಂದು ಬಡಾಯಿ ಕೊಚ್ಚಕ್ಕೆಲ್ಲ ಬರಬೇಡಿ, ಅವೆಲ್ಲ ಮನೆ ಒಳಗಡೆ ಇಟ್ಕೊಬಿಡಿ ಅಷ್ಟೇ.
ಈ ಮಧ್ಯೆ ಚಾಮುಂಡಿ ಬೆಟ್ಟದ ವಿಚಾರ, ದಸರಾ ಉದ್ಘಾಟನೆ ವಿಚಾರದಲ್ಲೂ ರಾಜಕೀಯ ಜೋರಾಗಿದೆ. ಬಹುಮತದ ಸರ್ಕಾರ ಇದೆ ಎಂಬ ಕಾರಣಕ್ಕೆ ಏನು ಬೇಕಾದರೂ ಮಾಡಬಹುದಾ ಎಂದು ಪ್ರಶ್ನೆ ಮಾಡಿದ್ದಾರೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್. ಅಧಿಕಾರ ಶಾಶ್ವತವಲ್ಲ, ಎರಡೂವರೆ ವರ್ಷಗಳ ಬಳಿಕ ಏನು ಬೇಕಾದರೂ ಆಗುತ್ತೆ, ಬಿಜೆಪಿ ಸರ್ಕಾರ ಬಂದಾಗ ಎಲ್ಲ ಕಾನೂನುಗಳನ್ನು ಬದಲಿಸುತ್ತೇವೆ ಎಂದಿದ್ದಾರೆ. ದಸರಾ ಉದ್ಘಾಟಕರ ಆಯ್ಕೆ ವಿಚಾರಕ್ಕಾಗಿ ಪ್ರತ್ಯೇಕ ಕಾನೂನು ತರುವ ಸುಳಿವು ಕೊಟ್ಟಿದ್ದಾರೆ ಅಶೋಕ್.
ಏನೋ ಚುನಾವಣೆಯಲ್ಲಿ ಗೆದ್ದುಬಿಟ್ಟಿದ್ದೀನಿ, ಇರೋದಿನ್ನು ಎರಡು ವರ್ಷ ಅಷ್ಟೇ ನಿಮ್ಮದು. ನೀವೇನೇನು ಮಾಡಿದಿರೋ ಈ ಅವಾಂತರಗಳು ನಮ್ಮ ಸರ್ಕಾರ ಬಂದ ತಕ್ಷಣ ಈ ಅವಾಂತರಗಳನ್ನೆಲ್ಲ ತೆಗೆದಾಕ್ತೀನಿ, ಗ್ಯಾರಂಟಿ ತೆಗೆದಾಕ್ತೀನಿ. ಈ ಅವಾಂತರಗಳು, ಈ ಚಾಮುಂಡೇಶ್ವರಿ ದಸರಾ ಬಗ್ಗೆ ನೀವೇನು ಮಾಡಿದ್ದೀರಾ ಅದಕ್ಕೂ ಒಂದು ಕಾನೂನನ್ನು ತರ್ತೀರಿ ನಾವು.
ನಾಡಿನ ಜನರೆಲ್ಲರೂ ಖುಷಿಯಿಂದ ಆಚರಿಸುವ ದಸರಾ ವಿಚಾರದಲ್ಲಿ ರಾದ್ಧಾಂತವೇ ನಡೆಯುತ್ತಿದೆ. ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆ ನೀಡಿರುವ ಬಾನು ಮುಷ್ತಾಕ್ ವಿಚಾರದಲ್ಲಿ ಹಿಂದೂ ಮುಸ್ಲಿಂ ಎಂದು ಧರ್ಮದ ವಿಷಯವನ್ನ ಮುನ್ನೆಲೆಗೆ ತಂದಿರುವುದರಲ್ಲಿರುವ ರಾಜಕೀಯ ಏನೇ ಇರಲಿ, ನಾಡು ಸದಾಕಾಲ ಸಾರುತ್ತಾ ಬಂದಿರುವ ಸೌಹಾರ್ದತೆಯ ಸಂದೇಶಕ್ಕೆ ರಾಜಕೀಯ ನಾಯಕರ ಅಪ್ಪಣೆ ಬೇಕಾಗುತ್ತಾ ಎಂಬುದಷ್ಟೇ ಈಗಿರುವ ಪ್ರಶ್ನೆ. Bureau report, news eighteen.